ರಾಜ್ಯದಲ್ಲಿ ಈಗಾಗಲೇ ನಿಷೇಧವಿರುವ ಲೈಟ್ ಫಿಶಿಂಗ್ ಹಾಗೂ ಬುಲ್ಟ್ರೋಲ್ ಮೀನುಗಾರಿಕೆಯನ್ನು ವಿರೋಧಿಸಿ ಕರ್ನಾಟಕ ಕರಾವಳಿಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಒಕ್ಕೂಟ ತ್ರಾಸಿ ಬೀಚ್ನಲ್ಲಿ ಜನವರಿ 10ರಂದು ಬೃಹತ್ ಪ್ರತಿಭಟನೆಯನ್ನ ಕೈಗೊಂಡಿತು. ಈ ಬೃಹತ್ ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮೀನುಗಾರರು ಸೇರಿದ್ದರು. ಲೈಟ್ ಫಿಶಿಂಗ್ ಹಾಗೂ ಬುಲ್ಟ್ರೋಲ್ ಮೀನುಗಾರಿಕೆಯ ವಿರುದ್ಧ ಸರ್ಕಾರ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿತು. ಲೈಟ್ ಫಿಶಿಂಗ್ ಹಾಗೂ ಬುಲ್ಟ್ರೋಲ್ ಮೀನುಗಾರಿಕೆಯಿಂದಾಗಿ ಮೀನಿನ ಸಂತತಿ ಸಂಪೂರ್ಣ ನಾಶವಾಗುವುದರಿಂದ ನಾಡದೋಣಿ ಸಾಂಪ್ರದಾಯಿಕ ಮೀನುಗಾರರ ಬದುಕು ಸಂಕಷ್ಟಕ್ಕೆ ಸಿಲುಕಿದೆ. ಮೀನುಗಾರರು ನೂರಾರು ದೋಣಿಗಳಲ್ಲಿ ಸಮುದ್ರ ಮಾರ್ಗವಾಗಿ ಬಂದು ಲಂಗರು ಹಾಕಿ ದೋಣಿಗಳನ್ನು ನಿಲ್ಲಿಸಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಪ್ರತಿಭಟಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
10 ವರ್ಷಗಳಿಂದ ಈ ಹೋರಾಟವನ್ನು ನಡೆಸ್ತಿದ್ದೇವೆ. ಸಾಂಕೇತಿಕವಾಗಿ ಮನವಿ ಕೊಡುವುದಾಗ್ಲಿ, ನಮ್ಮ ಜನಪ್ರತಿನಿಧಿಯಾಗಲಿ, ಸರ್ಕಾರದ ಮಟ್ಟದಲ್ಲಿ ನಮ್ಮ ಎಲ್ಲ ಹಿರಿಯರನ್ನು ಕೂಡಿಕೊಂಡು ಈ ನಮ್ಮ ಕೂಗನ್ನು ಎಷ್ಟೋ ದಿನಗಳಿಂದ ಕೇಳ್ತಿದ್ದೇವೆ. ಆದರೆ ನಮ್ಮ ಕೂಗನ್ನು ಕೇಳೋರು ಯಾಕೆ ಈ ತರ ಮಾಡ್ತಿದ್ದಾರೆ ಎಂಬುವ ಬಗ್ಗೆ ನಮಗೆ ನಮ್ಮಲ್ಲೇ ನಾವು ಚಿಂತನೆ ಮಾಡಬೇಕಾಗಿದೆ. ತಾವು ಸ್ವಾಮಿ, ನಾವು ಇಷ್ಟು ಜನ ಸಾಂಕೇತಿಕವಾಗಿ ಬರ್ತಿದ್ದೇವೆ, ಇಲ್ಲಿ ಹೆಚ್ಚು ಜನ ಬರಲಿಲ್ಲ. ನಮಗೆ ಬಂದ್ರೆ ನಮ್ಮ ಆತ್ಮ ಆರಕ್ಷಕ ಠಾಣೆಯವರು ಹೇಳಿದ್ರು, ಜಾಸ್ತಿ ಸೇರಿದ್ರೆ ನಮ್ಮ ಜನ ಇಲ್ಲಿ ಪ್ರಾಬ್ಲಮ್ ಆಗ್ತದೆ. ನಾವೀಗ ಇಲ್ಲಿ ನಮ್ಮ ಉಪ್ಪುಂದ ಮತ್ತು ಗಂಗೊಳ್ಳಿ ಮರವಂತಿಯವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮಂಗಳೂರಿಂದ ಕಾರವಾರ ತನಕ ಸ್ವಲ್ಪ ಸ್ವಲ್ಪ ಜನವನ್ನು ನಾವು ಇದು ಮಾಡಿದ್ದೇವೆ. ಆದ್ರೆ ಇವಾಗಲೇ ನೋಡಿದಾಗೆ ನಮ್ಮ ದೋಣಿ, ಮೀನುಗಾರ ದೋಣಿ ಇದು ಕಾಲಂಶ ಇದೆ. ನಮ್ಮ ಪ್ರತಿಭಟನೆ ತೋರಿಸ್ಬೇಕಿದ್ರೆ ನಮ್ಗೆ ಮುಂದೆ ತೊಂದರೆ ಇಲ್ಲಿ ಇರ್ಲಿಕ್ಕಾಗುದಿಲ್ಲ, ಮುಂದೆ ಎಲ್ಲ ಇದೆ ಎಂಬ ಉದ್ದೇಶದಿಂದ ಸ್ವಲ್ಪ ಆಯಾದ ದೋಣಿಗಳನ್ನು, ಸಣ್ಣ ದೋಣಿಯನ್ನು ಬಿಟ್ಟು ನಾವು ಸುಮಾರು ದೊಡ್ಡ ದೋಣಿಯನ್ನು ತಂದು ಇಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಿದ್ದೇವೆ. ಆದ್ರೆ ನಮ್ಮೆಲ್ಲ ಈ ವಿಷಯವನ್ನು ಕೂಗನ್ನು ತಿಳಿಸ್ಲಿಕ್ಕೆ ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ, ಅವರಿಗೂ ನನ್ನ ಆತ್ಮೀಯವಾಗಿ ಸ್ವಾಗತಿಸಿಕೊಡ್ತಾ ಇದ್ದೇನೆ. ಸಂಕಷ್ಟದಲ್ಲಿರುವಂತಹ ನಮ್ಮ ಎಲ್ಲ ಮೀನುಗಾರರು ಹಾಗೂ ಮಹಿಳೆಯರ ತಾಯಂದಿರಿದ್ದಾರೆ. ಅವರು ಅತಿ ನಮ್ಮ ಈ ಸ್ವಲ್ಪ ಜನ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಮೀನುಗಾರರ ಶಕ್ತಿಯನ್ನು ತೋರಿಸುವಂತ ಕೆಲಸವನ್ನ ತಾವು ಮಾಡಬಾರ್ದು ಜನಪ್ರತಿನಿಧಿಗಳು, ಇಲಾಖೆಯವರು. ನಾವು ಎಷ್ಟೋ ಸಲ ಜನಪ್ರತಿನಿಧಿ ಇಲಾಖೆಯ ಜೊತೆ ಹೋದವಾಗ ನಮ್ಮ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ನಮ್ಗೆ ಆ ಅಳುವನ್ನು ತೋರಿಸ್ಕೊಳ್ಬೇಕಿದ್ರೆ ಬೀದಿಗಿಳಿಬೇಕು ಅಂತ ಪರಿಸ್ಥಿತಿ ಬರ್ತಿದೆ. ನಾನು ಮೊನ್ನೆ ಮಾಧ್ಯಮ ಮಿತ್ರರಲ್ಲಿ ಹೇಳಿದ್ದೇನೆ, ಎಷ್ಟೋ ಸಲ ಬೆಂಗಳೂರು ಅಲ್ಲಿ ಇಲ್ಲಿ ಅವರ ಇಲಾಖೆ ನಮ್ಗೆ ತಿರುಗಿ ತಿರುಗಿ ಒಂದು ಈಗ 10 ವರ್ಷದಿಂದ ಬಿಡಿ, ಒಂದು ವರ್ಷದಿಂದ ದಿನ ದಿನ ತಿರುಗಿ ನಮ್ಗೆ ನೋವಾಗಿದೆ. ನೋವನ್ನು ಹೇಳುವಂತ ಸಂದರ್ಭ ಬಂದಿದೆ. ಎಲ್ಲಾ ಜನಪ್ರತಿನಿಧಿಗಳು ಹಾಗೂ ಇಲಾಖಾ ವರ್ಗದವರು ನಮ್ಗೆ ಈ ನ್ಯಾಯವನ್ನು ಕೊಡಿಸ್ಬೇಕು. ಇಲ್ಲ ಈ ತರ ಸಾಂಕೇತಿಕ ಇನ್ನು ಮುಂದೆ ನ್ಯಾಯವನ್ನು ಕೊಡಿಸ್ಲಿಲ್ಲ ಅಂದ್ರೆ, ಈಗ ಬುಲ್ಟ್ರಾಲ್ ಉದಾಹರಣೆಗೆ ಮೊನ್ನೆ ಒಂದು ಸಣ್ಣ ರೂಪದಲ್ಲಿ ಬುಲ್ಟ್ರಾಲ್ ಅನ್ನು ನಿಲ್ಲಿಸ್ತೇವೆ. 100ಕ್ಕೂ 100 ಆಗಿತ್ತಂತ ಹೇಳುದಿಲ್ಲ, ಒಂದು 50% ನೀಡಿದ್ದೇವೆ. ಇವತ್ತು ಸೈಂಟಿಸ್ಟ್ ವರದಿ ಕೊಡ್ತಾರೆ, ನಮ್ಮ ಬುಲ್ಟ್ರೋಲ್ ಇಲ್ಲಿಂದ ನಮಗೆ ಬಂಗಡೆ ಮೀನು ಈ ಸಲ ಒಂದು ಸ್ವಲ್ಪ ಬಂದಿದೆ. ನಮ್ಮ ಎಲ್ಲ ಅದೊಂದು ಖುಷಿಯಾಗಿದೆ, ಎಲ್ಲರಿಗೂ ಗೊತ್ತಿದೆ. ಈಗ ಫಿಶಿಂಗ್ ಮಧ್ಯಂತರ ಎಲ್ಲಿವರೆಗಿದೆ. ದುರದೃಷ್ಟ ನಮ್ಗೆ ಲೈಟ್ ಫಿಶಿಂಗ್, ಮಾರಕವಾದ ಲೈಟ್ ಫಿಶಿಂಗ್ ಸ್ಟಾರ್ಟ್ ಆದ ನಂತರ ನಮ್ಗೆ ಅಷ್ಟೇ ಎಫೆಕ್ಟ್ ಆಗ್ತದೆ. ಅದನ್ನು ಸ್ಥಗಿತಗೊಳಿಸಿ ನಾನು ಹೇಳುದು, ಈಗ ಹೋರಾಟದಲ್ಲಿ ನಮ್ಮ ಎಲ್ಲ ಮುಖಂಡರು ಮಾತಾಡ್ಲಿಕ್ಕಿದ್ದಾರೆ. ಅದರ ನಂತರ ನಾವು ರೋಡನ್ನು ತಡೆಯಲಿಕ್ಕಿದ್ದೇವೆ. ಎಲ್ಲ ನಾವು ನಮ್ಮ ಮೀನುಗಾರ ಬಾಂಧವರನ್ನು ಹೇಳುದು, ಯಾವುದೇ ಅಹಿತರ ಘಟನೆಯನ್ನು ನಡೆದಿದ್ದಾಗೆ ಸಾಂಕೇತಿಕವಾಗಿ ನಮ್ಮಲ್ಲಿ ಇಟ್ಟಂತ ಭರವಸೆಯನ್ನು ನೀವು ಉಳಿಸ್ಕೊಳ್ಬೇಕು. ಇಲಾಖೆಯವರು ನಮ್ಮನ್ನು ಭರವಸೆ ಇಟ್ಟಿದ್ದಾರೆ, ಅವರು ನ್ಯಾಯ ಕೇಳ್ತಿದ್ದಾರೆ, ಅನ್ಯಾಯ ಮಾಡುವುದಿಲ್ಲ. ನಮ್ಮ ಮೀನುಗಾರರು ಅವ್ರು ಮೊನ್ನೆ SP sir ಮತ್ತೆ ಇಲ್ಲಿ ಲೋಕಲ್ ನಮ್ಮ PSI, circle inspector ಎಲ್ಲ ಹೇಳಿದ್ರು, ಮೀನುಗಾರರ ಬಗ್ಗೆ ಭರವಸೆ ಇದೆ, ಅದನ್ನು ನಾವು ಉಳಿಸ್ಕೊಳ್ಬೇಕು. ನಮ್ಗೆ ನ್ಯಾಯ, ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು, ನಮ್ಗೆ ನ್ಯಾಯ ಸಿಗ್ಬೇಕು. ಎಷ್ಟೋ ದಿನದಿಂದ ಕನಸು ನಮ್ಮ ಹಿರಿಯರ್ದಲ್ಲ ಈ ಬುಲ್ಟ್ರೋಲ್. ಮೊನ್ನೆ ಒಂದು ಮಂಗಳೂರು ಕಾರ್ಯಕ್ರಮದಲ್ಲಿ ಹೋದಾಗ ಇದೇ ಬೋಟ್ ಮಾಲೀಕರು, ಬೋಟ್ ತಾಂಡಲ್ರು ಎಲ್ಲ ಹೇಳ್ತಿದ್ದಾರೆ, ಲೈಟ್ ಅನ್ನು ಮತ್ತು ಬುಲ್ಟ್ರೋಲ್ ಅನ್ನು ನಿಷೇಧಿಸಬೇಕಂತ ಹೇಳ್ತಾರೆ. ಈಗ ಅದೇ ಅದೇ ವ್ಯಕ್ತಿಗಳು ಈಗ ಮಾಡ್ತಿದ್ದಾರೆ. ಎಷ್ಟು ದುರಂತ ಸ್ವಾಮಿ. ನೀವು ತಿಳ್ಕೊಳ್ಳಿ, ಮೀನುಗಾರರು ನೀವು, ನಾವು ಬಡ ಮೀನುಗಾರರು, ನಿಮ್ ಜೊತೆ ನಾವು ಮೀನುಗಾರಿಕೆಯನ್ನ ಮಾಡ್ತಾ ಇದ್ದೇವೆ. ನಮ್ಗೀಗ ಮೀನುಗಾರಿಕೆ ಸ್ಥಗಿತಗೊಳ್ತಾ ಇದೆ, ಅದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ನಮಗೆ ಈಗ ಸ್ಥಗಿತಗೊಳ್ಬೋದು, ಮೀನುಗಾರ ದೊಡ್ಡ ದೊಡ್ಡ ಉದ್ಯಮಿಗಳ ಗಮನಕ್ಕಿರ್ಲಿ, ಈಗ ಸ್ಥಗಿತಗೊಳ್ಬೋದು. ಮುಂದಿನ ದಿನದಲ್ಲಿ ನಮ್ಮ ಜೊತೆ ನೀವು ಸ್ಥಗಿತಗೊಳಿಸುವಂತ ಪರಿಸ್ಥಿತಿ ಬರ್ತದೆ. ಇದೊಂದು ಎಚ್ಚರಿಕೆ ಇರ್ಲಿ. ಇಲ್ಲಾಂದ್ರೆ ನಾವು ಈಗ ಬೀದಿ ಬರು, ನೀವು ನಾಳೆ ಬೀದಿಗೆಲ್ಲ, ನಾವು ಮನೆಯಲ್ಲೇ ಕೂತ್ಕೊಳ್ಳುವಂತ ಪರಿಸ್ಥಿತಿಯನ್ನು ನೀವು ತಂದ್ಕೊಡ್ತೀರಾ. ಯಾವುದೇ ಕಾರಣಕ್ಕೂ ಇವತ್ತಿಗೆ ಇಲಾಖೆ ಹಾಗೂ ಜನಪ್ರತಿನಿಧಿಗಳಿಗೆ ದಯವಿಟ್ಟು ನನ್ನ ರಾಜ್ಯ ಒಕ್ಕೂಟ ಅಧ್ಯಕ್ಷರಾಗಿ, ನಮ್ಮೆಲ್ಲರ ಜನ ಪ್ರತಿನಿಧಿಗಳಾಗಿ, ದೋಣಿಯ ಪ್ರತಿನಿಧಿ ಒಂದು ವಿನಂತಿಸುತ್ತೇನೆ. ಇವತ್ತಿನ ಈ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಮ್ಮ ಏನು ಸ್ಲೋಗನ್ ಇದೆ, ನಿಮ್ಮ ಮೀನುಗಾರಿಕೆ ಉಳಿಸಿ, ಮೀನುಗಾರಿಯನ್ನು ಉಳಿಸಿ, ಮೀನಿನ ಸಂತತಿಯನ್ನು ಉಳಿಸಿ, ಮೀನುಗಾರನ್ನು ಉಳಿಸಿ. ಇದೇ ಬಿಟ್ರೆ ನಮ್ಗೆ ಯಾರ ಮೇಲೆ ಯಾವುದು ದ್ವೇಷ ಇಲ್ಲ. ಯಾರು ಅವರು ಉದ್ಯಮ ಮಾಡ್ಲಿ, ನಾವು ಈಗ ನಾಡದೋಣಿಯವರು.
ವಿಶೇಷವಾಗಿ ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಉಡುಪಿ ಜಿಲ್ಲೆಯ ಪೊಲೀಸ್ ಆಫೀಸರ್ ಅಂತ ಅರುಣ್ ರವರು ನಮಗೆ ಬಹಳ
ಕಳೆದ 10 ವರ್ಷಗಳಿಂದ ನಾಡದೋಣಿ ಮೀನುಗಾರರು 3 ಜಿಲ್ಲೆಯಲ್ಲಿ ಒಗ್ಗಟ್ಟಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬೇಕೆನ್ನುವಂತ ಉದ್ದೇಶದಿಂದ ಕಾಲಕಾಲಕ್ಕೆ ಸಭೆ ಸೇರಿ ಹಕ್ಕೊತ್ತಾಯ ಆಂದೋಲನಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಕಳೆದ 1 ವರ್ಷದಿಂದ ನಮ್ಮ ಒಕ್ಕೂಟದಿಂದ ಬೆಳಕು ಮೀನುಗಾರಿಕೆ ನಿಷೇಧ ಆಗಬೇಕು, ಬುಲ್ಟ್ರೋಲ್ ನಿಷೇಧ ಆಗಬೇಕು, ಸೀಮೆ ಎಣ್ಣೆ ಕಡಿಮೆ ದರದಲ್ಲಿ ಸಿಗಬೇಕು, ಬೇರೆ ಬೇರೆ ಇಲಾಖೆಯಲ್ಲಿ ಯಾವ ರೀತಿ ಸಬ್ಸಿಡಿಯಲ್ಲಿ ಕೃಷಿ ಇರಬಹುದು, ತೋಟಗಾರಿಕೆ ಇರಬಹುದು, ಹಾಗೆ ಒಳನಾಡು ಮೀನುಗಾರಿಕೆಗೆ ಕೊಡುವಂತ ಸರ್ಕಾರದ ಸವಲತ್ತುಗಳನ್ನ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರಿಗೂ ಕೂಡ ನೀಡಬೇಕೆನ್ನುವಂತ ಒಕ್ಕೊರಲ ಒಂದು ಬೇಡಿಕೆಯನ್ನ ಕಳೆದ ಹಲವಾರು ವರ್ಷಗಳಿಂದ ಸರ್ಕಾರಕ್ಕೆ ನಾವು ಕೇಳಿಕೊಂಡು ಬರ್ತಾನೆ ಇದ್ದೇವೆ. ಆದರೆ ಕಳೆದ ಒಂದು ವರ್ಷದಿಂದ ಹಲವಾರು ಬಾರಿ ಮೂರು ಜಿಲ್ಲೆಗಳ ಮೀನುಗಾರಿಕಾ ಪ್ರತಿನಿಧಿಗಳು ಒಕ್ಕೂಟದ ನೇತೃತ್ವದಲ್ಲಿ ಆಯುಕ್ತರನ್ನ, ಮುಖ್ಯಮಂತ್ರಿ ಕಚೇರಿಯನ್ನ, ಮಾನ್ಯ ಮೀನುಗಾರಿಕಾ ಸಚಿವರನ್ನ ಭೇಟಿಯಾಗುವಂತ, ನಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳುವಂತ ಕೆಲಸಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಆದರೆ ನಮ್ಮ ಮೀನುಗಾರಿಕಾ ಸಚಿವರು ಈಗೀಗ ಮಲತಾಯಿ ಧೋರಣೆಯನ್ನ ಅನುಸರಿಸುತ್ತಿರುವುದು ನಮಗೆ ಕಂಡು ಬರ್ತಾ ಇದೆ. ನಮಗೊಂದು ನ್ಯಾಯ, ಬುಲ್ಟ್ರಾಲ್ ಲೈಟ್ ಫಿಶಿಂಗ್ ಮಾಡುವಂತ ಪ್ರಬಲರಿಗೊಂದು ನ್ಯಾಯ, ಈ ರೀತಿಯಾದಂತ ತಾರತಮ್ಯವನ್ನ ಸಚಿವರೇ ಮಾಡಿದರೆ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಇದೆ? ಕೇರಳ ರಾಜ್ಯದಲ್ಲಿ ಅಸಾಂಪ್ರದಾಯಿಕ ಮೀನುಗಾರಿಕೆಗೆ ಅವಕಾಶ ಇಲ್ಲ. ಗೋವಾದಲ್ಲಿ ಅದೊಂದು ಚಿಕ್ಕ ರಾಜ್ಯ, ಮೀನುಗಾರಿಕೆಯೇ ಅಲ್ಲಿಯ ಮುಖ್ಯ ಉದ್ಯಮ. ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಮೊನ್ನೆ ಅಲ್ಲಿಯ ನಾಡದೋಣಿ ಮೀನುಗಾರರಿಗೆ ಭರವಸೆಯನ್ನು ನೀಡ್ತಾರೆ, ಯಾವುದೇ ರೀತಿಯ ರಾಜ್ಯ ಸರ್ಕಾರದ ಕಾನೂನನ್ನ, ಕೇಂದ್ರ ಸರ್ಕಾರದ ಕಾನೂನನ್ನ ಉಲ್ಲಂಘಿಸಿ ಮೀನುಗಾರಿಕೆ ಮಾಡಿದ್ರೆ ಅಂತ ಮೀನುಗಾರಿಕಾ ಬೋಟ್ಗಳನ್ನ ಮುಟ್ಟುಗೋಲು ಹಾಕ್ತೇವೆ, 10 ಲಕ್ಷ ದಂಡವನ್ನು ವಿಧಿಸ್ತೇವೆ. ಅದೇ ರೀತಿ ಅವರು ತಂದಂತ ಮೀನುಗಳನ್ನ ವಶ ಮಾಡಿ ಸರ್ಕಾರದ ವತಿಯಿಂದ ಹರಾಜು ಮಾಡ್ತೇವೆ ಅಂತ ಹೇಳಿ ನೇರವಾಗಿ ಹೇಳ್ತಾರೆ. ಅಂತ ದೃಢ ಚಿತ್ತತೆ ನಮ್ಮ ಸಚಿವರು ತೋರಿಸಬೇಕು. ಆ ಮುಖೇನವಾಗಿ ನಮ್ಮ ಜನಪ್ರತಿನಿಧಿಗಳು, ಮೂರು ಜಿಲ್ಲೆಗಳ ಜನಪ್ರತಿನಿಧಿಗಳು ನಮ್ಮ ಸಾಂಪ್ರದಾಯಿಕ ಮೀನುಗಾರರ ಜೊತೆ ನಿಲ್ಲಬೇಕು.
ಮೀನುಗಳ ಸಂತತಿಯನ್ನೇ ನಾಶ ಮಾಡುವ ಬೆಳಕು ಮೀನುಗಾರಿಕೆ ಮತ್ತು ಬುಲ್ಟ್ರೋಲ್ ಮೀನುಗಾರಿಕೆಯು ರಾಜ್ಯದಲ್ಲಿ ನಿಷೇಧವಿದ್ದರೂ ಅದು ರಾಜಾರೋಷವಾಗಿ ನಡೆಯುತ್ತಿದೆ. ಸರ್ಕಾರವಾಗಲಿ ಅಧಿಕಾರಿಗಳಾಗಲಿ ಈ ಬಗ್ಗೆ ಯಾವುದೇ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಇದೊಂದು ದೊಡ್ಡ ಮಟ್ಟದ ಮಾಫಿಯಾದಂತೆ ಕಾರ್ಯಾಚರಿಸುತ್ತಿದೆ. ಅಧಿಕಾರಿಗಳು ಮೌನವಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಅಧಿಕಾರಿಗಳ ಭ್ರಷ್ಟತೆ, ಸರ್ಕಾರದ ಗಾಢ ಮೌನ ಬಡ ನಾಡದೋಣಿ ಮೀನುಗಾರರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮೀನುಗಾರಿಕೆ ಮಾಡಲಿಕ್ಕಿಲ್ಲ. 12 ನಾಟಿಕಲ್ ಮೈಲ್ ತನಕ ಕರ್ನಾಟಕ ಸರ್ಕಾರ ಆರ್ಡರ್ ಮಾಡಿದೆ, ಕೋರ್ಟ್ ಆರ್ಡರ್ ಇದೆ, ನಿಮ್ಗೆಲ್ಲರಿಗೂ ಕೂಡ ನಾವು ಅದನ್ನು ಕೊಟ್ಟಿದ್ದೇವೆ. 12 ನಾಟಿಕಲ್ ಮೈಲ್ಗಿಂತ ಆಚೆಗೆ 240 ನಾಟಿಕಲ್ ಮೈಲ್ ತನಕ ಯಾವುದೇ ಬೆಳಕು ಮೀನುಗಾರಿಕೆ ಮಾಡಲಿಕ್ಕಿಲ್ಲ, ಯಾವುದೇ ಬುಲ್ಟ್ರಾಲ್ ಮಾಡಲಿಕ್ಕಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಕೋರ್ಟ್ ಆದೇಶವನ್ನು ಕೇಂದ್ರ ಸರ್ಕಾರ ಕೂಡ ಎತ್ತಿ ಹಿಡಿದಿದೆ. ಹಾಗಿರುವಾಗ ಬಹುಶಃ ಇಲ್ಲಿ ನಿಷೇಧ ಇಲ್ಲ ಅನ್ನುವಂಥ ಪ್ರಶ್ನೆ ಎಲ್ಲಿ ಬರ್ತದೆ ಗೊತ್ತಿಲ್ಲ. ಬಹುಶಃ ಯಾರೋ ಒಬ್ರು ನಾನು ಮಾತಾಡಿದ್ದೆ ಆದೇಶ ಅಲ್ಲ, ಕಾನೂನಲ್ಲ, ಮಾತಾಡಿದ ತಕ್ಷಣ ಇಲ್ಲಿ ರಾಜ್ಯದಲ್ಲಿ ಬೆಳಕು ಮೀನುಗಾರಿಕೆ ನಿಷೇಧ ಇಲ್ಲ ಅಂತ ಯಾರೋ ಒಬ್ರು ಹೇಳಿದ್ರು ಕೂಡ ಅದು ಆದೇಶ ಅಲ್ಲ. ಮೊನ್ನೆ ಶಾಸಕರು ಇಲ್ಲಿದ್ದಾರೆ, ಅವರು ಬೇರೆ ಬೇರೆ ಪ್ರಶ್ನೆಗಳನ್ನೆಲ್ಲ ವಿಧಾನಸಭೆಯಲ್ಲಿ ಕೇಳ್ತಾರೆ. ವಿಧಾನ ಪರಿಷತ್ತಿನ ಸದಸ್ಯರು ಪ್ರಶ್ನೆ ಕೇಳಿದ್ದಾರೆ. ತಿಪ್ಪೇಸ್ವಾಮಿ ಅನ್ನುವಂಥವ್ರೊಬ್ರು.
ಮತ್ಸ್ಯ ಸಂತತಿಯ ಉಳಿವೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಎಲ್ಲಿಯವರೆಗೆ ಹೋರಾಟ? ಮತ್ಸ್ಯ ಸಂತತಿಯ ಉಳಿವೆ, ಮತ್ಸ್ಯ ಸಂತತಿಯ ಉಳಿವೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ಪ್ರತಿಭಟನೆಯಲ್ಲಿ ರಾಜ್ಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಸಂಘದ ಅಧ್ಯಕ್ಷರಾದ ನಾಗೇಶ್ ಕಾರ್ವಿ, ಮೀನುಗಾರರ ಮುಖಂಡರಾದ ಯಶವಂತ ಗಂಗೊಳ್ಳಿ, ಮದನ್ ಕುಮಾರ್, ಅಶ್ವಥ್ ಕಾಂಚನ್, ಸೋಮನಾಥ್ ಮೊಗವೀರ್, ನವೀನ್ ಚಂದ್ರ ಉಪ್ಪುಂದ, ಬಲೀಂದ್ರ, ಅಜೀಜ್, ಸುರೇಶ್ ಮರವಂತೆ, ವೆಂಕಟರಮಣ ಕಾರ್ವಿ, ರಾಮ ಕಾರ್ವಿ, ಕುಮಟಾದ ಪ್ರವೀಣ್, ಮಹೇಶ್ ನಾವುಂದ ಮುಂತಾದವರು ಭಾಗವಹಿಸಿದ್ದರು.
ಮಿತ್ರರು, ಅದು ದೃಶ್ಯ ಮಾಧ್ಯಮ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ.
ಅನ್ನು ನಿಷೇಧಿಸಿ ಅಧಿಕಾರಿ ವರ್ಗದವರು ಇದನ್ನು ಗಮನಿಸಬೇಕು. ನಾವು ಬೇರೆ ಏನು ವೈಜ್ಞಾನಿಕ ನಮ್ಗೆ ನಾವು ಹೊಸದಾಗಿ ಯಾವ್ದು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ತಿಲ್ಲ.
ಇವತ್ತಿನ ದಿನ ಸಮಸ್ತ ನಾಡದೋಣಿ ಮೀನುಗಾರರು ಕರಾವಳಿಯ ಬೀಚಿನಲ್ಲಿ ಬಂದು ಎಲ್ಲ ನಾಡದೋಣಿಗಳನ್ನು ಲಂಗರು ಹಾಕಿ ಸರ್ಕಾರದ ವಿರುದ್ಧವಾಗಿ ಇವತ್ತಿನ ಏನು ಪ್ರತಿಭಟನೆ ನಾವು ಮಾಡಿಕೊಂಡಿದ್ದೇವೆ. ನಮ್ಮ ಮೀನುಗಾರರ ಒಂದು ಕಷ್ಟದ ಒಂದು ಹೆಸರನ್ನು ನಾವು ಇವತ್ತು ಹೇಳಲಿಕ್ಕೆ ಬಹಳ ದುಃಖ ಆಗ್ತಿದೆ. ಯಾಕಂತೇಳಿದರೆ ಸರ್ಕಾರ ಇದನ್ನು ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಬಡ ಮೀನುಗಾರರಿಗೆ ಏನು ಅನ್ಯಾಯ ಆಗಿದೆ, ಲೈಟ್ ಫಿಶಿಂಗು, ಬುಲ್ ಟ್ರಾಲು ಮಾಡುವುದರಿಂದ ಸಣ್ಣ ಸಣ್ಣ ನಾಡದೋಣಿ ಮೀನುಗಾರರಿಗೆ ಮುಂದಿನ ಪೀಳಿಗೆ ನಡೆಸುವಂಥ ಜೀವನ ನಡೆಸುವಂಥದ್ದು ಬಹಳ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇವತ್ತಿನ ದಿನದಲ್ಲಿ ನಾವು ಸರ್ಕಾರದ ವಿರುದ್ಧ ಹಾಗೂ ಅಲ್ಲದೆ ಮೀನುಗಾರಿಕಾ ಇಲಾಖೆಯಲ್ಲಿರುವಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ನಾವು ಮಾತಾಡ.
ಬಹಳ ವಿಶೇಷವಾಗಿ ಬಹಳಷ್ಟು ದಿನದಿಂದ ನಮ್ಮ ಕರಾವಳಿ ಭಾಗದ ಉತ್ತರ ಕರ್ನಾಟಕ, ಉಡುಪಿ ಜಿಲ್ಲೆ ಮತ್ತು ಮಂಗಳೂರು ಮೂರು ಜಿಲ್ಲೆ ಸೇರಿ ಈ ನಾಡದೋಣಿಯವರ ಹೋರಾಟಕ್ಕೆ ಚಾಲನೆ ಕೊಡುವಂಥ ಕೆಲಸ ಇವತ್ತು ಮಾಡಿದ್ದಾರೆ. ಸಮುದ್ರದಲ್ಲಿ ಲೈಟ್ ಹಾಕಿ ಮೀನು ತೆಗಿಬಾರ್ದಂತ ಕೋರ್ಟಿನ ಆದೇಶ ಇದೆ. ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಬ್ಯಾನ್ ಇದೆ. ಆದರೆ ಸರ್ಕಾರದ ಆದೇಶ ಇಲ್ಲದೆ ಈ ಮೀನುಗಾರಿಕೆ ಇವತ್ತು ಆಗ್ತಾ ಇದೆ. ಒಂದು ಗೊಂದಲ ಇದೆ. ಸಾಕಷ್ಟು ಬಾರಿ ಸರ್ಕಾರ ಗಮನಕ್ಕೆ ಹೋಗಿದೆ. ಅದನ್ನು ಮದನ್ ಕುಮಾರ್ ಅನೇಕ ಬಾರಿ ಸರ್ಕಾರದ ಮಟ್ಟದಲ್ಲಿ ಅದರ ಮನವಿಯನ್ನು ಮಾಡಿದ್ದಾರೆ.
ಇದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾಡದೋಣಿಯವರ ಹಕ್ಕನ್ನು ಪಡೆಯುವಲ್ಲಿ ಹೋರಾಟದ ಮೂಲಕ ಈ ಚಾಲನೆ ಕೊಡುವ ಕೆಲಸ ಇವತ್ತು ಮಾಡಿದ್ದಾರೆ. ನಾನು ಸಹ ತಮ್ಮ ಮನವಿಯನ್ನು ಸರ್ಕಾರ ಮಟ್ಟಕ್ಕೆ ಮುಟ್ಟಿಸುವಂಥ ಕೆಲಸ ನಾನು ಮಾಡ್ತೇನೆ. ಆ ವಿಶ್ವಾಸ ನನಗಿದೆ. ಸರ್ಕಾರದಿಂದ ಇದಕ್ಕೇನಾದ್ರು ಒಂದು ರೀತಿ ಪರಿಹಾರ ಹುಡುಕುವಂಥ ಕೆಲಸ ಮಾಡಬೇಕು, ಒತ್ತಾಯವನ್ನು ನಿಮ್ಮ ಪರವಾಗಿ ನಾನು ಮಾಡ್ತೇನೆ. ಮತ್ತು ಸೀಮೆಣ್ಣೆ ಬೇರೆ ಬೇರೆ ವಿಚಾರಗಳನ್ನು ಮದನ್ ಕುಮಾರ್ ಹೇಳಿದರು.
ಈಗ ಆರ್ಮಿಯವರು ಪ್ರತಿಭಟನೆ ಮಾಡೋಂಗಿಲ್ಲ, ಗೊತ್ತಿತ್ತಲ್ದ? ಪೊಲೀಸರು ಪ್ರತಿಭಟನೆ ಮಾಡೋಂಗಿಲ್ಲ. ನಿಮಗೆ ಯಾರು ಹೇಳದ್ದು ನೀವು ಪ್ರತಿಭಟನೆ ಮಾಡೋಕ್ಕಾಗ ಅಂತೇಳಿ ಹೇಳಿ? ಮತ್ತೆ ಪ್ರತಿಭಟನೆ ಮಾಡ್ರು ಕೂಡಲೇ ಯಾರಿಗೂ ಸಿಟ್ಟು ಬರ್ತತೆ, ಯಾರಿಗೂ ಬೇಜಾರತ್ತಂದ್ರೆ ನಿಮಗೆ ಯಾಕೆ ಆ ಹರಕೆ, ನಿಮ್ಗೆ ಯಾಕೆ ಆ ತಲೆಬಿಸಿ? ಪ್ರತಿಭಟನೆ ಮಾಡೋದು ನಮ್ಮ ಒಡ್ಲೂರಿಗೆ, ನಮಗೇನು ತೊಂದರೆ ಆಗಿದೆ ಅದರ ಗಂಭೀರತೆಯನ್ನು ತಪ್ಪಕ್ಕೆ. ಈಗ ಸೀರಿಯಸ್ ಆಗಿ ಕೂತ್ಕೊಂಡ್ರಲ್ಲಿ ಇಷ್ಟು ಸಾವಿರ ಜನ, ಇಷ್ಟು ಸಾವಿರ ಜನ ಹೋತ ಬತ್ತ ಕಂಡ್ಕೊಂಡು ಹೊರಲ್ದ, ಎಲ್ಲರ ಬಾಯಿಗೂ ಇದೇ ಬಂತಲ್ದ, ನಾಳೆ ಪೇಪರ್ ಬಂತ, ನಾಳೆ ಟಿವಿಗೆ ಬಂತ, ಹಾ ಈಗ ಅದು ದೊಡ್ಡ ವಿಷಯ ಅಂತ. ದೊಡ್ಡ ವಿಷಯ ಅಂತ ಕೂಡಲೇ ಮಿನಿಸ್ಟ್ರಿಗೋ ಬಿಜೆಪಿಗೋ ಕಾಂಗ್ರೆಸ್ಸಿಗೋ ಸಂಬಂಧಪಟ್ಟದಲ್ಲ, ಅಧಿಕಾರಿಗಳು ಎಲ್ಲದಕ್ಕೂ ಉತ್ತರ ಕೊಡ. ಅವ್ರಿಗೆ ಈ ಪ್ರಶ್ನೆ ಹೊತ್ತೀಗ ಯಾಕೆ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ, ಅಲ್ಲಿತ್ತು ಇಲ್ಲಿತ್ತು, ನಿಮ್ಗೇನ್ ರೋಗ, ನೀವು ಮಾಡೋಕಾತಿಲ್ಲ ಅಂತೇಳಿ ಹೇಳಿ 10 ಬದಿಯಿಂದ ಅವ್ರಿಗೆ ಆ ಪ್ರಶ್ನೆ ಬಂದಳಿಕೆ, ಆ ಒತ್ತಡ ಬಂದಳಿಕೆ ಅದನ್ನ ಮಾಡ್ಕಾಯ್ ಬತ್ತತ್ತ ಅವರಿಗೆ. ಈ ಪ್ರತಿಭಟನೆ ಮಾಡೋಕೆ ನಿಮಗೆ ಬಾರಿ ಮುಲಾಜಿದ್ರೆ ನಿಮ್ಮನ್ನ ಯಾರು ಬಂದು ಕಾಪಾಡ್ತಾರೆ, ಯಾರು ಬೇಕೇ ಆಯ್ತಾರೆ? ಈಗ ಒದ್ಕೊಂಡದ್ ಯಾರು 2 ದಿವಸ, ಯಾರಿಗೆ ಲಾಸ್ ಆಯ್ತು 2 ದಿವಸ? ಸೊ ಶಿರೂರಿಗೆ ಉಪ್ಪುಂದೆ ಮಾಡಿ ಅಂದ್ರೆ ಉಪ್ಪುಂದರ್, ಮರವಂತೆ ಮಾಡಿ ಅಂದ್ರೆ ಮರವಂತೇರ್ ನಮ್ಗೆ ಬೇಡ ಮರ, ನಮ್ಗೇನೋ ಆತಿತ್ತು ಮತ್ತೆ ಅದೇ ಅಡಿ ಅಂದ್ರೆ ಕಡೆಗೆ ಇನ್ನೆಲ್ಲ ಆಚೆಗೆ ಹೋಗ್ದ, ಕುಂದಾಪುರಕ್ಕಿಂತ ಆಚೆಗೆ ಹೋಗ್ದ ಕಾಂಬ ಇವತ್ತಲ್ಲ ನಾಳೆ ನೆನಪಾಗ್ಬೋದು ಬರ್ಬೋದು ಅಂತೇಳಿ ಅಂದ್ಕೊಂಡಿದ್ದೆ. ನಾನು ಹೇಳ್ತೆ, ಪ್ರತಿಭಟನೆ ಅನ್ನೋದು ಅದು ತಪ್ಪು ಅಥವಾ ಅದು ಅನ್ಯಾಯ ಅನ್ನೋದು ಬಿಡಿ. ಪ್ರತಿಭಟನೆ ಅನ್ನೋದು ನಮಗಾದ ಅನ್ಯಾಯವನ್ನು ಸರಿ ಮಾಡ್ಕಂಕ ಪ್ರತಿಭಟನೆ ಅಂತ ಹೇಳೋದು, ಅದಕ್ಕೆ ಸ್ಟ್ರೈಕ್ ಅಂತೇಳಿ ಹೇಳೋದು. ಅದನ್ನು ಇನ್ಯಾರೋ ತಂದು ಕೊಡ್ತಾರ ಪ್ರಶ್ನೆ ಇಲ್ಲ. ನಿಮಗೆ ಕಾನೂನಿನ ಪ್ಲಸ್ ಮೈನಸ್ ಗೊತ್ತಿರಲಿ. ಒಂದು ಕಾನೂನು ಇಲ್ಲ ರಾಂಗ್ ಸೈಡಾಗ ಹೋದ್ರೆ 1,000 ರೂಪಾಯಿ ದಂಡ ಅಂತ ಹೇಳ್ರು. ಯಾರು ಅಲ್ಲಿ ಯಾರೋ ಗಡ್ಜ್ ಪೊಲೀಸ್ ನಿಂತ್ಕೊಂಡ್ರೆ ಮಾತ್ರ 1,000 ರೂಪಾಯಿ ಬೀಳೋದು, ಇಲ್ದಿದ್ರೆ ರಾಂಗ್ ಸೈಡ್ ಹೋತಾ ಇರ್ತಾರೆ. ಅಂದ್ರೆ ಕಾನೂನನ್ನ ಎಕ್ಸಿಕ್ಯೂಟ್ ಮಾಡೋಕೆ ಹೇಳದನ್ನ ಮಾಡಿ ಅಂಬಕಲ್ಲಿ ಯಾರೋ ಇರ್ಕ. ಕೋರ್ಟ್ ಬಂದು ಎಷ್ಟು ವರ್ಷ ಆಯ್ತು ಮತದಣ್ಣ? ಲೈಟ್ ಫಿಶಿಂಗ್ ಮಾಡೋಕ್ಕಾಗಂದಿಲ್ಲ ಬಂದು ಎಷ್ಟು ವರ್ಷ ಆಯ್ತು? ಏನಾಯ್ತು 10 ವರ್ಷದಿಂದ? ಕೋರ್ಟ್ ಹೇಳಿತ್ತು, ಕೋರ್ಟ್ ಹೇಳದನ್ನ ಇಲ್ಲಿ ಕೆಳಗೆ ಮಾಡಿಸ್ಕೊಂಡ್ರೆ ಸಹಿ, ಬೇಡ ಅಮ್ಮಗಿದ್ರೆ ನೀವು ಬೇಡದಿದ್ದೆಲ್ಲ ಹೇಳಿ, ಏಕರೂಪ ಮಾಡಿ ಮತ್ತೊಂದು ನಮೂನೆ ಮಾಡಿ ಬೇರೆ ದುಡ್ತಾ ಇರುವುದು ಅದು ನಮಗ ಬೇಕಂತಾರ ಮಾಡ್ಕೆ. ನಾನು ಹೇಳೋದು ನಾಡ ದೋಣಿಯರ ಕಷ್ಟ ಅರ್ಥ ಮಾಡ್ಕೊಳಕಾದ ಎಲ್ಲರೂ, ಸರ್ಕಾರದಿಂದ ಹಿಡಿದು ಸಮಾಜದಿಂದ ಹಿಡಿದು ಎಲ್ಲರೂ. ಈಗ ದಾರಿ ಮೇಲೆ ಮೊದಲು ನಡ್ಕ ಹೊತ್ತಿದ್ದೀರು, ಈಗ ಕಾರ್ ತಕ ಹೊತ್ರ.
ಪ್ರತಿಭಟನಾ ಸ್ಥಳಕ್ಕೆ ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆ, ಮಾಜಿ ಶಾಸಕರಾದ ಗೋಪಾಲ ಪೂಜಾರಿ ಹಾಗೂ ಮೀನುಗಾರಿಕಾ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಮೀನುಗಾರರ ಅಹವಾಲನ್ನು ಸ್ವೀಕರಿಸಿದರು.